ಈ ಲ್ಯಾಂಡ್ ಬಂದು 2 ಎಕರೆ 14 ಗುಂಟೆ. ಡಾಂಬಾರ್ ರೋಡಿಂದ ಒಂದು 500 ಮೀಟ್ರ್ ಒಳಗಡೆ ಬರಬೇಕು. ಡೆವಲಪ್ ಲ್ಯಾಂಡ್ ನೋಡಿ. ಇದು ಉಳಿನ ಮನೆ ಐತೆ ನೋಡಿ, ಇಲ್ಲಿ ಲೇಬರ್ ಮನೆಗಳೈತೆ. ಬೋರ್, ಎರಡು ಬೋರ್ ನೀರು ಸೂಪರಾಗವೆ. ಅಡಕೆ ಹಾಕಿದ್ದಾರೆ, ರೇಷ್ಮೆ ಕಡ್ಡಿ ಐತೆ, ಕೆಂಪು ಮಣ್ಣು, ಸೂಪರಾಗೈತೆ ಮಾತ್ರ ತೋಟ. ನೋಡಿ, ಫುಲ್ ಅಡಕೆ. 2 ಎಕರೆ 14 ಗುಂಟೆ, ಫುಲ್ ಡೆವಲಪ್ ಲ್ಯಾಂಡು, ಸೂಪರಾಗದೆ ತೋಟ. ಊರು ಪಕ್ಕನೇ ಬರ್ತದೆ ನೋಡಿ. ಇದು ಮೇಕೆಗೆ ಒಂದು ಸಡ್ಡ ಐತೆ. ಮಳವಳ್ಳಿಯಿಂದ ಒಂದು 12 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ಒಂದು 80 ಕಿಲೋಮೀಟ್ರ್ ಆಗುತ್ತೆ. ರೋಡಲ್ಲಿ ನಕಾಶೆ ರೋಡು, ಏನು ಪ್ರಾಬ್ಲಮ್ ಇಲ್ಲ. ಕ್ಲಿಯರ್ ಟೈಟಲ್, ರಿಜಿಸ್ಟ್ರೇಷನ್ ರೆಡಿ ಇದೆ. Super, thank you.